ಹಾಯ್ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ಕಾರಗಳು. ಬಹಳ ದಿನಗಳ ನಂತರ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು ನಾ ಹಿಂದೆ ಒಂದು ಎರಡು ಮೂರು ವಿಡಿಯೋ ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯದ ವಿಡಿಯೋ ಹಾಕಿದೆ. ಆ ದೇವಾಲಯದ ಮಹೋತ್ಸವ, ಕರಗ ಮಹೋತ್ಸವದ ವಿಡಿಯೋ ಇದು. ಇದೇ ತಿಂಗಳು ಮಾರ್ಚು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ, ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಎರಡು ದಿನ ಕರಗ ಮಹೋತ್ಸವದ ಇದೆ. ಅದರ ಅಂಗವಾಗಿ ಈ ಎಲ್ಲ ಭಕ್ತಾದಿಗಳಿಗೆ ವಿಚಾರ ತಿಳಿಸ್ಬೇಕು ಅಂದ್ಬಿಟ್ಟು ಈ ವಿಡಿಯೋ ಹಾಕ್ತಾಯಿದ್ದೀನಿ. ತುಂಬ ವಿಜೃಂಭಣೆಯಿಂದ ಕರಗ ಮಹೋತ್ಸವ ನಡೆಯಲಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲಿ ಅಂತ ಹೇಳ್ಬಿಟ್ಟು ಭಕ್ತಾದಿಗಳಿಗೆ ಯಾರಿಗಿಷ್ಟ ಇದೆ ಬರೋದಿಗೆ ಅಂಥವ್ರಿಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಸಾಯಂಕಾಲ ಐದು ಗಂಟೆಯಿಂದ ಸುಮಾರು ಐದು ಹೋಮಗಳು ನಡೆಯಲಿವೆ. ಯಾವ್ಯಾವು ಅಂದರೆ ಗಣಪತಿ ಹೋಮ, ನವಗ್ರಹ ಹೋಮ, ಪರಶುರಾಮ ಹೋಮ, ಅಷ್ಟಲಕ್ಷ್ಮಿ ಹೋಮ, ಇತರೆ ಐದು ಹೋಮಗಳು ನಡೆಯಲಿವೆ. ಸಾಯಂಕಾಲ ಐದರಿಂದ ಪ್ರಾರಂಭ ಆಗಲಿದೆ. ಆ ಹೋಮಕ್ಕೆ ಬರುವಂಥ ಭಕ್ತಾದಿಗಳು ಯಾರು ಬೇಕಾದರೂ ಪಾಲ್ಗೊಳ್ಬೋದು. ದಂಪತಿ ಸಮೇತ ಪಾಲ್ಗೊಳ್ಬೋದು, ಇಲ್ಲ ಕುಟುಂಬ ಸಮೇತ ಪಾಲ್ಗೊಳ್ಬೋದು. ಎಲ್ಲರಿಗೂ ಉಚಿತವಾಗಿರ್ತದೆ. ಹೋಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಯಾವುದೇ ರೀತಿ ಚಾರ್ಜಸ್ ಇರುವುದಿಲ್ಲ. ನಂತರ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೊಂದು ಗಂಟೆವರೆಗೆ ಕರಗ ಮಹೋತ್ಸವ ನಡೆಯಲಿದೆ. ಕರಗ ಮಹೋತ್ಸವದಲ್ಲಿ ಕರಗ, ಅಮ್ಮನವರ ಕರಗ, ಅಮ್ಮನವರ ಅಂಬಾರಿ, ಕಂಚಿವರದರಾಜ ಸ್ವಾಮಿ ಬಸಪ್ಪನವರ ಸಮೇತ ತಮ್ಮಿಟ್ಟನ ಆರತಿ ಮೆರವಣಿಗೆ ಮಧ್ಯಾಹ್ನ ಹನ್ನೊಂದುವರೆ ಗಂಟೆ ನಡೆಯಲಿದೆ. ಮಧ್ಯಾಹ್ನ ಹನ್ನೆರಡರಿಂದ ಮಹಾ ಅನ್ನ ಸಂತರ್ಪಣೆ ನಡೆಯಲಿದೆ. ಆದ್ದರಿಂದ ಭಕ್ತಾದಿಗಳಿಗೆ ವಿಚಾರ ತಿಳಿಸ್ತಾ ಇದ್ದೀನಿ. ಬರುವಂಥ ಭಕ್ತಾದಿಗಳು ಗುರುವಾರ ಹೋಮಕ್ಕೆ ಆಗಮಿಸಬೇಕು, ಹೋಮದಲ್ಲಿ ಪಾಲ್ಗೊಳ್ಬೇಕು ಅನ್ನುವಂಥವ್ರು ಕುಟುಂಬ ಸಮೇತ ಬೇಕಾದರೆ ಪಾಲ್ಗೊಳ್ಬೋದು, ದಂಪತಿ ಸಮೇತ ಬೇಕಾದರೆ ಪಾಲ್ಗೊಳ್ಬೋದು. ಯಾರು ಈ ದೇವ್ರ ಮೇಲೆ, ಈ ಹೋಮದ ಮೇಲೆ ನಂಬಿಕೆ ಇದೆ, ಸನಾತನ ಧರ್ಮದ ಮೇಲೆ ಏನು ನಂಬಿಕೆ ಇದೆ ಅವರು ಬಂದು ಪಾಲ್ಗೊಳ್ಳಬಹುದು. ಬರುವಂಥ ಭಕ್ತಾದಿಗಳಿಗೆ ಗುರುವಾರನೂ ಭೋಜನದ ವ್ಯವಸ್ಥೆ ಇರ್ತದೆ, ಮತ್ತು ಶುಕ್ರವಾರನೂ ಭೋಜನದ ವ್ಯವಸ್ಥೆ ಇರ್ತದೆ, ಉಪಹಾರದ ವ್ಯವಸ್ಥೆ ಇರ್ತದೆ. ಗುರುವಾರ ಸಂಜೆ ಭೋಜನದ ವ್ಯವಸ್ಥೆ ಇರ್ತದೆ, ಮಧ್ಯಾಹ್ನದನು ಭೋಜನ ವ್ಯವಸ್ಥೆ ಇರ್ತದೆ.
ಮತ್ತು ಬರುವಂಥ ಭಕ್ತಾದಿಗಳಿಗೆ ತಂಗುಕ್ಕೆ ಉಳ್ಕೊಳ್ಳಿಕ್ಕೆ ಜಾಗದ ವ್ಯವಸ್ಥೆನೂ ಕೂಡ ಇರ್ತದೆ ಅಲ್ಲೇ ದೇವಾಲಯದಲ್ಲಿ. ಇದು ಮೂವತ್ತನೇ ವರ್ಷದ ವಾರ್ಷಿಕ ಕರಗ ಮಹೋತ್ಸವ ಭಾರಿ ಅದ್ಧೂರಿಯಾಗಿ ನಡೆಯಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ತಾಯಿಯ ಆಶೀರ್ವಾದಕ್ಕೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲೇ ವಿಡಿಯೋದಲ್ಲಿ ಹಬ್ಬದ ಆಹ್ವಾನ ಪತ್ರಿಕೆಗಳ ಪೋಸ್ಟರ್ಗಳನ್ನ ಹಾಕಲಾಗಿದೆ. ಪೋಸ್ಟರ್ಗಳನ್ನ ನೋಡಿ ಓದಿ ತಿಳ್ಕೊಂಡು ಬರ್ಬೋದು. ವಿಳಾಸ ಬಂದು ಮಂಡ್ಯದಿಂದ ಏಳು ಕಿಲೋಮೀಟ್ರು ಸೂನಗಹಳ್ಳಿ ಗ್ರಾಮ ಅಂತೇಳ್ಬಿಟ್ಟು ಶ್ರೀ ಕ್ಷೇತ್ರ ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯ. ಸುಮಾರು ಒಂದು ಏಳು ಏಳು ಕಿಲೋಮೀಟ್ರ್ ಅಂತರದಲ್ಲಿ ಈ ಗ್ರಾಮ ಇದೆ. ಕೆ ಎಮ್ ದೊಡ್ಡಿ ಟು ಮಂಡ್ಯ ರಸ್ತೆಯಲ್ಲಿ ಬಂದರೆ ಒಂದು ಏಳು ಕಿಲೋಮೀಟ್ರ್ ಅಂತರದಲ್ಲಿ ಈ ಗ್ರಾಮ ಇದೆ. ಈ ಗ್ರಾಮದಲ್ಲಿ ಮಹೋತ್ಸವ, ಕರಗ ಮಹೋತ್ಸವ ನಡೀತಾ ಇದೆ. ಬರುವಂಥ ಭಕ್ತಾದಿಗಳು, ಒಳ್ಳೆ ರಸ್ತೆ ಇದೆ, ಆರಾಮಾಗಿ ಬರ್ಬೋದು. ಮತ್ತು ಬಸ್ಸಿನ ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿದೆ, ಬರ್ಬೋದು. ಬರುವಂಥ ಭಕ್ತಾದಿಗಳಿಗೆ ಬರುವಂಥ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾಯಿಯ ಪಾತ್ರಕ್ಕೆ, ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಮುಂದೆ ವಿಡಿಯೋ ಎಲ್ಲ ಮಾಹಿತಿ ಇದೆ. ಮತ್ತು ದೇವಾಲಯದ ಬರುವಂಥ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ವಿತರಣೆಗಾಗಿ ಲಡ್ಡು ತಯಾರಿ ತಯಾರಿ ಸಿದ್ಧಪಡಿಸ್ತಾ ಇರೋದು ವಿಡಿಯೋ ಕೂಡ ಇದೆ. ಪೂರ್ತಿ ನೋಡಿ ವಿಡಿಯೋನ, ಯಾರು ಸ್ಟಾಪ್ ಮಾಡ್ಕೋಬೇಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಬಂಧು ಭಗಿನಿಯರಿಗೆ ಶೇರ್ ಮಾಡಿ, ಲೈಕ್ ಕೊಡಿ, ಎಲ್ಲರಿಗೂ ತಿಳಿಸಿ ವಿಚಾರನ. ವಂದನೆಗಳು. ಮತ್ತು ಯಾರು ಬರೋಕ್ಕಾಗಲಿಲ್ಲ ಅವ್ರಿಗೆ ಹೋಮದ ಲೈವ್ ವಿಡಿಯೋ ಗುರುವಾರ ಸಾಯಂಕಾಲ ಆರರಿಂದ ಲೈವ್ ವಿಡಿಯೋ ಇದೆ. ಲೈವ್ ವಿಡಿಯೋದಲ್ಲಿ ನೋಡಿ ತಾಯಿ ಪಾತ್ರಕ್ಕೆ ಕೃಪರರಾಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.
ಕೊಟ್ಟು ಎಲ್ಲ ಮಾಡು ಶಕ್ತಿ.
ಸೂಚನೆ ಕೊಟ್ಟು ನಿನ್ನ ಮುಂದೆ ಬಂದು ನಿಂತ್ಕೊಂಡು ನೀನು ವರ್ಷ ಮಾಡ್ಕೊಡ್ಬೇಕು ಕಣಪ್ಪ.
ನಿನ್ನ ನಂಬಿಕೊಂಡೆ ನಾ ನಿನ್ನ ನಂಬಿಕೊಂಡೆ ನಾವು ಮಾಡ್ತಾ ಇರೋದು, ನಿನ್ನ ನಂಬಿಕೊಂಡೇ ನಾವು ಮಾಡ್ತಾ ಇರೋದು.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಲ್ಲೇ.
ನಾವೆಲ್ಲ ನಿನ್ನ ಧೈರ್ಯದ ಮೇಲೆ ಮಾಡ್ತಾ ಇರೋದು. ನೀನು ನಮಗೆ ಧೈರ್ಯ ಕೊಟ್ಟು ಎಲ್ಲ ರೀತಿಯಲ್ಲೂ ನೀನು ಒಳ್ಳೆ ರೀತಿಯಲ್ಲಿ ಮಾಡ್ಸಪ್ಪ. ನಿನ್ನ ಸೇವೆ ಮಾಡೋಕ್ಕೆ ಅಂತಲೇ ನಾವು ಬಂದಿದ್ದೀವಿ. ನಿನ್ನ ಸೇವೆ, ಅಮ್ಮನ ಸೇವೆ ಮಾಡೋಕ್ಕೆ ಬಂದಿರೋದು ನಾವು, ಆಯಿತಾ? ಅದು ಸಂಪೂರ್ಣವಾಗಿ ನಿನ್ನ ಸೇವೆ ಮಾಡ್ಕೊಂಡು ಹೋಗ್ತೀವಿ ಸರ್. ಅದಕ್ಕೆ ನಮ್ಗೆ ಶಕ್ತಿ ಕೊಡಪ್ಪ ಸಾಕು, ಶಕ್ತಿ ಕೊಡು ಸ್ವಾಮಿ ಸಾಕು.
ಗುರುವಾರ ದಿನ ನಿನ್ನ ಸಮ್ಮುಖದಲ್ಲಿ ನೀನೇ ಬಂದು ನಮಗೆಲ್ಲ ಮುಂದಿನ ಕಾರ್ಯಕ್ರಮ ಏನು ಮಾಡಬೇಕು ಸೂಚನೆ ಕೊಟ್ಟು ಹೋಮದಿಂದ ಪ್ರತಿಯೊಂದು ಸಾರಿ ನೀನು ಇದ್ದು ನೀನೇ ಇರಬೇಕಪ್ಪ ನಮ್ಮ ಜೊತೆಗೆ.
ಎಲ್ಲ ಏನೇನು ಮಾಡಬೇಕು ನೀನೇ ಸೂಕ್ಷ್ಮ ಕೊಡಪ್ಪ. ಎಲ್ಲ ಕೆಲಸ ಕಾರ್ಯಗಳು ನಾವು ನಿನಗಿಷ್ಟ ಬಂದಂಗೆ ನಾವು ಮಾಡ್ತೀವಿ. ಎಲ್ಲ ನಿನ್ನ ಇಷ್ಟಂತೆ ಆಗಲಿ, ನಮ್ದೇನಿಲ್ಲ. ನಮ್ಮ ಕಷ್ಟ ಒಂದಿದೆ, ತೀರಿಸ್ಕೊಡು. ಸಂತೋಷ ಏನಿಲ್ಲ.
ನೋಡಿ ವೀಕ್ಷಕರೇ, ಕರಗ ಮಹೋತ್ಸವದ ಅಂಗವಾಗಿ ಬರುವಂಥ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ವಿತರಣೆ ಮಾಡಲು ಲಡ್ಡು ಪ್ರಸಾದಕ್ಕೆ ಎಲ್ಲ ಸಿದ್ಧತೆ ಮಾಡ್ತಿದ್ದಾರೆ. ನೋಡಿ, ಭಟ್ರುಗಳು ಎಲ್ಲ ಸ್ವತಃ ಇಲ್ಲಿ ದೇವಾಲಯದಲ್ಲಿ ಸಿದ್ಧತೆ ನಡೆಸ್ತಿದ್ದಾರೆ.
ಹಿಂಗೆ ಗ್ಯಾಸ್ ಮೇಲೆ ಬರ್ತದಣ್ಣ.
ಮತ್ತು ಮಹಾ ಅನ್ನದಾಸೋಹಕ್ಕೆ ಬೂಂದಿ ಕೂಡ ಸಿದ್ಧತೆ ನಡೆಸ್ತಿದ್ದಾರೆ. ಇಲ್ಲೇ ಎಲ್ಲ ವಿಶೇಷವಾಗಿ ತಯಾರು ಮಾಡ್ತಿದ್ದಾರೆ. ನೋಡಿ, ಸುಮಾರು ಸಾವಿರಾರು ಲಡ್ಡುಗಳನ್ನು ಇಲ್ಲಿ ಸಿದ್ಧತೆ ಮಾಡ್ತಿದ್ದಾರೆ, ತಯಾರು ಮಾಡ್ತಿದ್ದಾರೆ ಬಾಣಸಿಗರು. ದಿನವೆಲ್ಲ ಒಂದು ದಿನವೆಲ್ಲ ಪ್ರಸಾದವನ್ನು ಇಲ್ಲೇ ಶುಚಿಯಾಗಿ ಬಹಳ ಅಚ್ಚುಕಟ್ಟಾಗಿ ಸಿದ್ಧತೆ ನಡೆಸ್ತಿದ್ದಾರೆ, ತಯಾರು ಮಾಡ್ತಿದ್ದಾರೆ.
ಬೂರೆ ಸಕ್ಕರೆನಾ?
ಇದೇ ಮಾರ್ಚ್ ಹದಿಮೂರು ಹದಿನಾಲ್ಕು ಎರಡು ದಿವಸ
ಅದಕ್ಕೆ ಕಮೆಂಟು ಅದು ಇದು ಮಾಡಿದಾಗ, ವಾಯ್ಸ್ ಫಾರ್ವರ್ಡ್ ಮಾಡಿದಾಗ ಹೇಳ್ಬೇಕಲ್ಲ,
ಶ್ರೀ ರೇಣುಕಾ ಎಲ್ಲಮ್ಮ
ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ.
ಕರಗ ಮಹೋತ್ಸವ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಜರುಗಲಿದೆ. ಶ್ರೀ ಕ್ಷೇತ್ರ ಸೂನಗಹಳ್ಳಿ ರೇಣುಕಾ ಎಲ್ಲಮ್ಮ ಸುಮಾರು ಇನ್ನೂರು ವರ್ಷಗಳ ಹೆಚ್ಚು ಇತಿಹಾಸ ಇರುವ ಈ ಗ್ರಾಮದಲ್ಲಿ ನೆಲೆಗೊಂಡಿರುವ, ದಿನದಿಂದ ದಿನಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ, ಬರುವಂಥ ಭಕ್ತಾದಿಗಳಿಗೆ ತಾಯಿ ಎಲ್ಲ ಕಷ್ಟಗಳನ್ನ ಪಾರು ಮಾಡ್ತಾ ಅತಿ ಹೆಚ್ಚು ಭಕ್ತರನ್ನು ತನ್ನತ್ತ ಸೆಳೀತಾ ಗ್ರಾಮದಲ್ಲಿ ನೆಲೆಗೊಂಡು ತುಂಬಾ ಅದ್ಧೂರಿಯಾಗಿ ವಾರ್ಷಿಕ ಮಹೋತ್ಸವಗಳ ಮಾಡಿಸುತ್ತಾ ಭಕ್ತಾದಿಗಳಲ್ಲಿ ಅಮ್ಮ ನಲಿದಾಡ್ತಿದ್ದಾಳೆ ಈ ಗ್ರಾಮದಲ್ಲಿ. ಅದೇ ರೀತಿ ಪಕ್ಕದಲ್ಲೇ ಕಂಚಿ ವರದರಾಜಸ್ವಾಮಿ ದೇವಾಲಯ ಕೂಡ ಇದೆ. ಆ ದೇವಾಲಯದ ಬಸಪ್ಪನವರು ಕೂಡ ಇದ್ದಾರೆ. ಆ ಬಸಪ್ಪನವರ ಸಮೇತ ಸುಮಾರು ನೋಡಿ ಸಾವಿರಾರು ಲಡ್ಡುಗಳನ್ನ ಇಲ್ಲೇ ಲಡ್ಡು ಪ್ರಸಾದಕ್ಕಾಗಿ ಸಿದ್ಧತೆ ಮಾಡ್ತಿದ್ದಾರೆ. ನೋಡಿ ಎಷ್ಟು ಲಡ್ಡುಗಳೆಲ್ಲ ಆಲೆ ಸಿದ್ಧ ಮಾಡಿದ್ದಾರೆ ಬಾಣಸಿಗರು. ಬಹಳ ಅದ್ಧೂರಿಯಾಗಿ ಕರಗ ಮಹೋತ್ಸವ ಜರುಗಲಿದೆ. ತಂಬಿಟ್ಟಿನ ಆರತಿ, ಅಮ್ಮನವರ ಅಂಬಾರಿ, ಅಮ್ಮನವರ ಕರಗ, ಅಮ್ಮನವರಿಗೆ ತಂಬಿಟ್ಟಿನ ಆರತಿ ಸಮೇತ ಸುಮಾರು ಗ್ರಾಮದ ಒಳಗಡೆ ಒಂದು ಸುತ್ತು ಒಂದು ರೌಂಡು, ಒಂದು ಸುತ್ತು, ಊರಿನ ಒಂದು ರೌಂಡ್ ಒಳಗಡೆ ಸುಮಾರು ಊರಿಂದ ಆಚೆ ಪಟ್ಲದಮ್ಮ ಅಂತ ದೇವಾಲಯದ ದೇವಾಲಯದಿಂದ ಹೂವಂಬಳೆ ಮಾಡಿ ಕರಗ ಮಹೋತ್ಸವ ಪ್ರಾರಂಭ ಆಗಿ ಊರಿನ ಒಳಗಡೆ ಒಂದು ರೌಂಡ್ ಬರ್ತದೆ. ಕರಗ ಮಹೋತ್ಸವ ಸುಮಾರು ಒಂದು ಕಿಲೋಮೀಟರ್ ಹೆಚ್ಚರಿ ಹೆಚ್ಚಿಗೂ ಕರಗ ಮಹೋತ್ಸವ ಮೆರವಣಿಗೆ ಜರುಗಲಿದೆ. ಅದ್ಧೂರಿಯಾಗಿ ಮಹೋತ್ಸವ ನಡೆಯಲಿದೆ. ಮತ್ತು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಸಾಯಂಕಾಲ ಆರು ಗಂಟೆಯಿಂದ ಹೋಮಗಳು ಪ್ರಾರಂಭ ಆಗಲಿವೆ. ಬರುವಂಥ ಭಕ್ತಾದಿಗಳು ಉಚಿತವಾಗಿ ಪಾಲ್ಗೊಳ್ಬೋದು. ಕುಟುಂಬ ಸಮೇತ ಅಥವಾ ದಂಪತಿ ಸಮೇತ ಯಾರು ಬೇಕಾದರೂ ಉಚಿತವಾಗಿ ಪಾಲ್ಗೊಳ್ಬೋದು. ಯಾವುದೇ ರೀತಿ ಚಾರ್ಜಸ್ ಇರುವುದಿಲ್ಲ, ಹಣದ ಬೇಡಿಕೆ ಇರುವುದಿಲ್ಲ. ನಿಮಗಿಷ್ಟ ಇದ್ದರೆ ಉಂಡಿಗಳಿಗೆ ಹಾಕ್ಬೋದು. ನೋಡಿ, ಇಲ್ಲಿ ಪೋಸ್ಟರ್ಗಳನ್ನ ಹಾಕಿದ್ದೀವಿ. ಪೋಸ್ಟರ್ಗಳು ಹೆಚ್ಚಿನ ಮಾಹಿತಿಗಳಿದೆ, ನೋಡ್ಕೊಂಡು ಓದ್ಕೊಂಡು ಬರುವಂಥ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾಯಿಯ ಪಾತ್ರಕ್ಕೆ ಕೃಪೆಗೆ ಕೃಪೆ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ ಇದೆ. ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾ ಅನ್ನದಾನ ನಡೆಯಲಿದೆ ಮತ್ತು ಎರಡು ದಿನ ಕೂಡ ಬರುವಂಥ ಭಕ್ತಾದಿಗಳಿಗೆ ಭೋಜನದ ವ್ಯವಸ್ಥೆ ಇರುತ್ತದೆ, ತಂಗಲು ಜಾಗದ ವ್ಯವಸ್ಥೆ ಇರ್ತದೆ.